ಆ್ಯಕ್ಷನ್ ಆಗಿಲ್ಲ ಸರ್. ಬಟ್ ಕೇಳಿದ್ರು ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರ ಮೇಲೆ.
ನೋಟಿಸ್ ಇಶ್ಯೂ ಮಾಡಿದೀವಿ ಸರ್, ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿದ್ದೀವಿ.
ಒಂದು ಒಂದು ನಿಮಿಷ ಹೇಳ್ತಾರೆ ನೀವು, ಆಯ್ತು ಅಷ್ಟೇ ಇದ್ರೆ ಅವ್ರು ಹೇಳ್ತಾರೆ ಉತ್ತರ.
ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿದ್ದೀವಿ, ಕರೆದು ಎಲ್ಲರಿಗೂ ವಾರ್ನು ಮಾಡಿ ಮೀಟಿಂಗು ಮಾಡೀವಿ.
Sir
ಈಗ ಅವರೆಲ್ಲರೂ ಏನು ಎಷ್ಟು ಕಂಬಗಳು ನಮ್ದು ಬರ್ತವೆ ಅವೆಲ್ಲವೂ ಫೀಸ್ ಕಟ್ಕೊಳ್ಳೋಕ್ಕೂ ರೆಡಿ ಅದಾರ ಅವ್ರು.
sir seven days time ಕೊಟ್ಟಿದ್ರು ಸರ್.
ಹೌದು, ಕೊಟ್ಟಿದ್ದೀನಿ.
ಸೆವೆನ್ ಡೇಸ್ಗಿನ ಪ್ರಗತಿ ಪರಿಶೀಲನಾ ಸಭೆಯಾಗಿ ಜಾಸ್ತಿ ದಿನ ಆಯ್ತು ಸರ್. ಬಟ್ ಇದುವರೆಗೂ ಆ್ಯಕ್ಷನ್ ಆಗಿಲ್ಲ ಸರ್.
ಈಗ ಅವರು ಎಲ್ಲವೂ ಫೀಸ್ ಕಟ್ಕೊಳ್ಳೋಕ್ಕೂ ರೆಡಿ ಇದಾರೆ. ಆಲ್ರೆಡಿ ನಾವು ಚಲನ್ ಹಾಕಿನೂ ಕೊಟ್ಟಿದ್ದೀವಿ ಎಷ್ಟು ಕಂಬಗಳಿದಾವಂತ.
ಹ್ಞೂ
ಜಸ್ಕಾಮ್ದು ಭಾಳಷ್ಟು ಕಂಬಗಳ ಮೇಲೆ ಅವ್ರದ್ದು ಅದಾವೆ, ಅವ್ರಿಗೆ ಅವ್ರ ಫೀಸ್ ಕಟ್ಕೋತಾರೆ. ಈ ನಮ್ದು ಸ್ಟ್ರೀಟ್ ಲೈಟ್ ಮೇಲೆ ಏನೇನಿದಾವೆ ಅವಕ್ಕೆ ಅವ್ರು ನಾವು ಫೀಸ್ ಕಟ್ಟಿ ರೆಗ್ಯುಲರೈಸ್ ಮಾಡ್ಕೋತೀವಿ.
ಎಷ್ಟು ದಿನದ ಒಳಗಡೆ ಕಂಪ್ಲೀಟ್ ಆಗುತ್ತೆ ಸರ್?
ಇನ್ನೊಂದು ನಾಲ್ಕೈದು ದಿನದಲ್ಲಿ ಮಾಡಿಸ್ತೀವಿ
ಇಮಿಡಿಯೇಟ್ ಕಟ್ಸೋಳ್ರಿ, ಟೈಮ್ ಭಾಳ ಐತಿ, ಇನ್ನು ಎಷ್ಟು ದಿನ ಬಿಡೋದು ಚೆನ್ನಾಗಿಲ್ಲ.
ಮಾಡಿಸ್ತೀವಿ. ಎಸ್ ಎಸ್ ಎಸ್
ಅವ್ರು ಕಟ್ಟಲಿಲ್ಲಪ್ಪ ಅಂದ್ರೆ ಕಟ್ ಮಾಡಿ.
ಎಸ್
ಅದು ಈಗಾದರೆ ಏಳು ದಿನ ಹೋಗಿ ತಿಂಗಳು ಎರಡು ತಿಂಗಳು ಆಯ್ತು.
ಇಲ್ಲ, ಮೀಟಿಂಗ್ ಮಾಡೀನಿ ಸರ್, ಆಲ್ರೆಡಿ ಕಟ್ಟಕ್ಕೆ ರೆಡಿ ಇದಾರೆ ಸರ್.
ಅಲ್ಲ, ರೆಡಿ ಆರೋದು ಬೇರೆ, ಚಾಲನ್ ಬಂದು ದುಡ್ಡು ಜಮಾ ಆಗೋದು ಬೇರೆ ಬ್ಯಾಂಕ್ನಾಗ.
ಹೌದು ಸರ್, ಒಂದು ಎರಡು ದಿನದಲ್ಲಿ ಮಾಡಿಸ್ಕೊಡ್ತೀವಿ.
ಅದು ಜಮಾ ಆಗ್ಬೇಕು ದುಡ್ಡು. ಅದು ಕೇಳೋದು ಅವರೇ. ಮತ್ತೆ ಹಿಂಗೆ ಕಟ್.
ಈಗ ಹಿಂದಿನ ಫೈನ್ ಹಾಕ್ಕೊಂಡು ತೊಗೋತೀವಿ ಸರ್. ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಅಂತ ಹಿಂದಿಗೆ ತೊಗೊಂಡ್ರೆ ಅದ್ರ ಬಗ್ಗೆ.
ಇಲ್ಲ ಇಲ್ಲ, ಪೂರ ಪೆನಾಲ್ಟಿ ಹಾಕಿ. ಹೌದು.